ವೀಕ್ಷಕರೇ ನಮಸ್ಕಾರ. ಕರ್ನಾಟಕ ಮಿಲ್ಕ್ ಫೆಡರೇಷನ್ ಕೆಎಂಎಫ್ ತನ್ನ ಬ್ರ್ಯಾಂಡ್ನಿಂದಾನೇ ಪ್ರಸಿದ್ಧಿ ಹೊಂದಿರುವ ಸಂಸ್ಥೆ. ಅದು ಉತ್ಪಾದಿಸುವ ಹಾಲಿನ ಉತ್ಪನ್ನಗಳ ಅನೇಕ ತಿಂಡಿ ತಿನಿಸುಗಳು ಮಾರುಕಟ್ಟೆಯಲ್ಲಿ ತನ್ನದೇ ಆದ ಬ್ರ್ಯಾಂಡ್ ಸೃಷ್ಟಿಸಿದೆ. ಇತ್ತೀಚೆಗೆ ಮಾರುಕಟ್ಟೆಯಲ್ಲಿ ತುಂಬಾ ಡಿಮ್ಯಾಂಡ್ ಆಗಿರುವ ದೋಸೆ ಮತ್ತು ಇಡ್ಲಿ ಹಿಟ್ಟಿನ ಉತ್ಪಾದನೆಗೂ ನಂದಿನಿ ಕೈ ಹಾಕಿತ್ತು. ಆರಂಭದಲ್ಲಿ ಕೆಎಂಎಫ್ ಈ ವರ್ಷದ ಅಕ್ಟೋಬರ್ನಲ್ಲಿ ಇಡ್ಲಿ ದೋಸೆ ಹಿಟ್ಟನ್ನು ಬಿಡುಗಡೆ ಮಾಡಲು ಯೋಚಿಸಿತ್ತು. ನಂತರ ಅದನ್ನು ನವೆಂಬರ್ 26ಕ್ಕೆ ಮುಂದೂಡಲಾಯಿತು. ಇದೀಗ ಇಡ್ಲಿ ದೋಸೆ ಹಿಟ್ಟನ್ನು ಮಾರುಕಟ್ಟೆಗೆ ಬಿಡುಗಡೆ ಮಾಡದಿರಲು ನಿರ್ಧರಿಸಿದೆ ಎಂದು ಸ್ವತಃ ಕೆಎಂಎಫ್ ಅಧ್ಯಕ್ಷರೇ ತಿಳಿಸಿರುವುದು ಯಾರದೋ ಲಾಬಿಗೆ ಸರ್ಕಾರ ಮಣಿದಿದೆ ಎಂಬ ಅನುಮಾನ ಎದ್ದಿದೆ. ಕೆಎಂಎಫ್ ಎಂಡಿ ಆಗಿದ್ದ ಎಂಕೆ ಜಗದೀಶ್ ವರ್ಗಾವಣೆಯ ಹಿಂದೆಯೂ ಇದೇ ಕೇರಳದ ಲಾಬಿ. ಐಎಎಸ್ ಅಧಿಕಾರಿ ಕೆಎಂಎಫ್ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿದ್ದ ಎಂಕೆ ಜಗದೀಶ್ ಅವರನ್ನು ಯಾವುದೇ ಸ್ಥಾನ ಕಲ್ಪಿಸದೆ ವರ್ಗಾವಣೆ ಮಾಡಿರುವುದು ಕೂಡ ಇದೇ ಕಾರಣಕ್ಕೆಂದು ಪ್ರತಿಪಕ್ಷಗಳು ಆರೋಪ ಮಾಡುತ್ತಿವೆ. ಜಗದೀಶ್ ಕೆಎಂಎಫ್ ಎಂಡಿ ಆದ ನಂತರ ಕೆಎಂಎಫ್ನಲ್ಲಿ ಅಮೂಲಾಗ್ರ ಸುಧಾರಣೆ ಕಂಡಿತು. ನಂದಿನಿ ದೋಸೆ ಹಿಟ್ಟನ್ನು ಬೆಂಗಳೂರು ಕೇಂದ್ರಿತವಾಗಿ ಮಾರುಕಟ್ಟೆಗೆ ತರಬೇಕು ಎಂಬ ಯೋಜನೆಯ ಮಾಸ್ಟರ್ ಮೈಂಡ್ ಜಗದೀಶ್ ಅವರೇ ಆಗಿದ್ದರು. ನಂದಿನಿಯನ್ನು ಜಾಗತಿಕ ಮಟ್ಟದಲ್ಲಿ ಗುರುತಿಸುವಂತೆ ಮಾಡಿದ್ದರು. ಅಂತಾರಾಷ್ಟ್ರೀಯ ಕ್ರೀಡಾ ಪಂದ್ಯಾಟಗಳಿಗೆ ಪ್ರಾಯೋಜಕತ್ವ ನೀಡುವ ಮೂಲಕ ನಂದಿನಿ ಬ್ರ್ಯಾಂಡ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿತ್ತು. ನಂದಿನಿ ಉತ್ಪನ್ನಗಳನ್ನು ರಾಷ್ಟ್ರ ರಾಜಧಾನಿ ದೆಹಲಿಗೂ ವಿಸ್ತರಿಸುವಲ್ಲಿ ಇವರ ಪಾತ್ರವೇ ದೊಡ್ಡದಿತ್ತು. ಇಂತಹ ದಕ್ಷ ಅಧಿಕಾರಿಯನ್ನು ಬೇರೆ ಸ್ಥಾನ ಕಲ್ಪಿಸದೆ ವರ್ಗಾವಣೆ ಮಾಡಿದ್ದು ದುರದೃಷ್ಟಕರವೇ ಸರಿ. ಮಲಬಾರ್ ದೋಸೆ ಹಿಟ್ಟಿನ ಲಾಬಿಗೆ ಮಣಿದ ನಂದಿನಿ ದೋಸೆ ಹಿಟ್ಟು. ಬೆಂಗಳೂರಿನ ಮಾರುಕಟ್ಟೆಯಲ್ಲಿ ಪ್ರಸ್ತುತ ಮಲಬಾರ್ ಐಡಿ ದೋಸೆ ಇಡ್ಲಿ ಹಿಟ್ಟಿನದೇ ಪಾರುಪತ್ಯ. ಕೇರಳ ಮೂಲದ ID Fresh Food India Private Limited ಕಂಪನಿಯ ರೆಡಿಮೇಡ್ ತಿಂಡಿ ತಿನಿಸು ಉತ್ಪನ್ನಗಳು ಬೆಂಗಳೂರಿನಾದ್ಯಂತ ಮಾರುಕಟ್ಟೆ ಸೃಷ್ಟಿಸಿದೆ. ಈ ಕಂಪನಿಯ ಮಾಲೀಕರ ಲಾಬಿಗೆ ಸರ್ಕಾರ ಮಣಿದಿದ್ದು ಎಂದು ಪ್ರತಿಪಕ್ಷಗಳು ಆರೋಪಿಸುತ್ತಿವೆ. ಸೋ ಕಾಲ್ಡ್ ಹೋರಾಟಗಾರರ ಮೌನ. ಹೌದು, ಕಳೆದ ವಿಧಾನಸಭಾ ಚುನಾವಣೆಯ ಸಮಯದಲ್ಲಿ ನಂದಿನಿಯನ್ನು ಅಮೂಲ್ ಜೊತೆ ವಿಲೀನ ಮಾಡುತ್ತಾರೆ ಎಂಬ ಸುಳ್ಳು ನರೇಟಿವ್ನ ಸೃಷ್ಟಿಸಿ ರಾಜ್ಯಾದ್ಯಂತ ಹಲ್ಚಲ್ ಎಬ್ಬಿಸಲಾಗಿತ್ತು. ಆಗ ಸಿಕ್ಕಾಪಟ್ಟೆ ಹೋರಾಟವನ್ನು ಮಾಡಿದ್ದ ಸೋಕಾಲ್ಡ್ ಹೋರಾಟಗಾರರು ಈಗ ಸುಮ್ಮನಿದ್ದಾರೆ. ಹೋರಾಟ ಬಿಡಿ, ಇದನ್ನ ಖಂಡಿಸಿ ಒಂದೇ ಒಂದು ಟ್ವೀಟ್ ಕೂಡ ಮಾಡಲಿಲ್ಲ. ಬೆಂಗಳೂರಿನ ನಮ್ಮದೇ ನೆಲದ ಬ್ರ್ಯಾಂಡ್ ನಂದಿನಿ ಕೇರಳದ ಲಾಬಿಗೆ ಮಣಿದಿರುವುದು ನಮ್ಮ ನೆಲಕ್ಕೆ ಮಾಡಿರುವ ಅವಮಾನ ಎಂದು ಯಾರಿಗೂ ಅನ್ನಿಸದೇ ಇರುವುದು ವಿಪರ್ಯಾಸವೇ ಸರಿ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.